ಹಾಯ್, ನಾಗರ ಪಂಚರ ಶುಭೋತ್ಸವ.
ಹಾಂ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ. ಹಾಗೆ ನೋಡಿ, ನನ್ನ ಗಾರ್ಡನ್ನಲ್ಲಿ ಹೂ ಬಿಡೋಕ್ಕೆ ಶುರುವಾಗಿದೆ. ಹಬ್ಬದ ದಿನ ಹೂ ಬಿಡ್ತಾ ಇದೆ. ಇನ್ನು ನೈಟ್ಗೆ ಇದು ಅರಳೋದು, ಬಟ್ ಈಗಲೇ ಒಂಚೂರು ಅಳ್ಕೊಂಬಿಟ್ಟಿದೆ. ಹಬ್ಬದ ದಿನ ಈ ರೀತಿಯಾಗಿ ಹೂಗಳು ಅರಳಿದ್ರೆ ತುಂಬಾ ಖುಷಿಯಾಗುತ್ತೆ. ಇದರಲ್ಲಿ ಈಗ ತುಂಬ ಮೊಗ್ಗಿದಾವೆ ನೋಡಿ. ಇಲ್ಲಿ ಇಲ್ಲಿ ಈ ಸರಿ ಜಾಸ್ತಿ ಹೂಗಳು ಅರಳುತ್ತೆ, ನಿಮಗೆ ತೋರಿಸ್ತೀನಿ ನಾನು. ಹಾಗೆ ಬನ್ನಿ, ಮೇಲೇನೂ ಒಂದು ಅಪ್ಡೇಟನ್ನು ತೋರಿಸ್ತೀನಿ ನಿಮಗೆ. ಇವತ್ತು ಮಳೆ ಇಲ್ಲ, ಸ್ವಲ್ಪ ಬಿಸಿಲು ಬರೋದು, ಮೋಡ ಆಗೋದು ಈ ರೀತಿಯಾಗಿ ಆಗ್ತಾ ಇದೆ. ಜಾಸ್ತಿ ಬಿಸಿಲು ಇಲ್ಲ, ಮಳೆ ಅಂತೂ ಇಲ್ಲವೇ ಇಲ್ಲ, ಆ ರೀತಿಯಾಗಿದೆ. ಸದ್ಯಕ್ಕೆ ಈ ರೀತಿಯಾಗಿದೆ. ಇದು ಹೂ ಬಹುಶಃ ನಾಳೆ ಅಥವಾ ನಾಡಿದ್ದು ಅರಳುತ್ತೆ. ಹಾಗೆ ಲೋಟಸ್ಸಿಂದು ನೋಡಿ, ತುಂಬ ಚೆನ್ನಾಗಿ ಗ್ರೋತ್ ಇದೆ. ನನಗೆ ಈ ಲೋಟಸ್ ಎಲ್ಲ ಹಾಕಬೇಕು ಅಂತ ತುಂಬಾ ಆಸೆ ಇತ್ತು ಮೊದಲಿಂದನೂ. ಇದು ನೋಡಿ, ಒಂದೇ ಒಂದು ಸಣ್ಣದಾಗಿತ್ತು, ಈಗ ಇದರಲ್ಲಿ ತುಂಬ ಚೆನ್ನಾಗಿ ಗ್ರೋತ್ ಆಗಿದೆ. ಇದೊಂದು ಸಣ್ಣದು ಬೇರೆ ಬಂದಿದೆ ನೋಡಿ ಇದರಲ್ಲಿ. ಇದಕ್ಕೆ ಬೇರೆ ಒಂದು ಟಬ್ ತೊಗೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಒಂದು ಟಬ್ಬಲ್ಲಿ ಹಾಕ್ ಹಾಕ್ತೀನಿ ಅದನ್ನು. ಹಾಗೆ ಇದು ಕೂಡ ಅಷ್ಟೇ ಗ್ರೋತ್ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಇದ್ರದ್ದು. ಹಾಗೆ ಇದ್ರದ್ದು ಕೂಡ ಈಗ ಸದ್ಯಕ್ಕೆ ಗ್ರೋತ್ ಚೆನ್ನಾಗಿದೆ. ಇನ್ನೊಂದು ಇಟ್ಟಿದ್ನಲ್ಲ, ಅದನ್ನು ನನ್ನ ಫ್ರೆಂಡಿಗೆ ಕೊಟ್ಟೆ ಅದನ್ನು. ಇದು ನೋಡಿ, ಇದೊಂದು ಪಾಟ್ನ ನಾನು ಇಲ್ಲಿ ತೊಗೊಂಡು ಬಂದಿಟ್ಟಿದ್ದೀನಿ ರೋಸ್ದು. ತುಂಬ ಚೆನ್ನಾಗಾಗಿದೆ ರೋಸು. ಇದು ನೋಡಿ, ನಿನ್ನೆ ನಿನ್ನೆ ಕ್ಲೀನ್ ಮಾಡಿದ್ದು ನಾನು. ಆಗಲೇ ಮತ್ತೆ ಎಲೆಗಳೆಲ್ಲ ಬಂದು ಅಲ್ಲಿ ಕೂತಿದೆ. ನಾನು ಡೈಲಿ ಕಸ ಬಳಿಬೇಕು, ಆ ರೀತಿ ಇದೆ ವ್ಯವಸ್ಥೆ ಈಗ.
ಏನೂ ಮಾಡೋಕ್ಕಾಗಲ್ಲ. ಗಾಳಿ ಬೇರೆ ಜಾಸ್ತಿ ಇದೆ ಫ್ರೆಂಡ್ಸ್. ಹಾಗೆ ನಾನು ನಿನ್ನೆ ಕ್ಲೀನ್ ಮಾಡಬೇಕಾದ್ರೆ ಏನು ಮಾಡಿದೆ, ಈ ಗಿಡನ ಕಟ್ ಮಾಡಿದ್ದೀನಿ. ಯಾಕೆ ಅಂದರೆ ಇದು ಎರಡು ಗಿಡಕ್ಕೂ ಸಣ್ಣದಾಗಿ ಯೆಲ್ಲೋ ಕಲರ್ ಮಿಲಿಬಗ್ಸ್ ಥರ ಇರುತ್ತೆ, ಅದು ಹತ್ಕೊಂಡಿತ್ತು. ಹಾಗಾಗಿ ನಾನು ಅದನ್ನು ಕಟ್ ಮಾಡಿ ತೆಗೆದ್ಬಿಟ್ಟಿದ್ದೀನಿ ಪೂರ್ತಿಯಾಗಿ. ಅದು ಮತ್ತೆ ಚಿಗುರ್ಲಿ ಅನ್ನೋಕ್ಕೋಸ್ಕರ. ಯಾಕಂದರೆ ಈ ಎರಡು ಗಿಡಗಳನ್ನ ನಾನು ಹಚ್ಚಿಬಿಟ್ಟು ಸುಮಾರು ಒಂದು ನಾಲ್ಕರಿಂದ ಐದು ವರ್ಷ ಆಯಿತು. ಈಗ ಇದರಲ್ಲೇ ಕಟಿಂಗ್ಸ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇದನ್ನು ಪೂರ್ತಿಯಾಗಿ ತೆಗಿಯೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಇದು ಚಿಗುರ್ಲಿ, ಚಿಗುರಿದ ಮೇಲೆ ನಾನು ನೋಡ್ತೀನಿ. ಹಾಗೆ ಇದರಲ್ಲೂ ಕೂಡ ಅಷ್ಟೇ ಒಂದಿಷ್ಟು ಕಟ್ ಮಾಡಿದ್ದೀನಿ. ಯಾಕಂದರೆ ಹೂವಾಗಿ ಬಾಡೋದ್ಮೇಲೆ ಇದನ್ನು ನೋಡಿ ಇದೊಂದು ಬಿಟ್ಟಿದ್ದೀನಿ. ಈ ಈ ಥರ ಇದ್ದರೆ ಅದನ್ನು ಈ ರೀತಿಯಾಗಿ ಕಡ್ಡಿನ ಮುರ್ಕೊಂಬಿಡ್ಬೇಕು. ಅಂದರೆ ಮತ್ತೆ ನ್ಯೂ ಗ್ರೋತ್ ಬರುತ್ತೆ, ತುಂಬ ಚೆನ್ನಾಗಿ ಬೆಳೆಯುತ್ತೆ, ಅದಕ್ಕೋಸ್ಕರ. ಹಾಗೆ ಈ ಲೆಮನ್ ಗ್ರಾಸ್ ಬಗ್ಗೆನೂ ಕೂಡ ನಾನು ವಿಡಿಯೋ ಮಾಡಿದ್ದೀನಿ, ಯಾರು ನೋಡಿಲ್ಲ ಅಂದರೆ ಒಂದು ಸಾರಿ ಚೆಕ್ ಮಾಡ್ಕೊಳ್ಳಿ. ತುಂಬಾ ಹೆಲ್ತ್ ಬೆನಿಫಿಟ್ಸ್ ತುಂಬ ಇದೆ ಇದರಿಂದ. ಹಾಗೆ ನಾನು ಬೀಜಗಳನ್ನು ಕೆಲವೊಂದು ಗಿಡಗಳನ್ನು ಮಾತ್ರ ನಾನು ಸೇಲ್ ಮಾಡ್ತೀನಿ ಅಂತ ಹೇಳಿದ್ದೀನಿ. ಕಟಿಂಗ್ಸ್ ಕೂಡ. ಫೋನ್ ಮಾಡೋಕ್ಕೆ ಹೋಗಬೇಡಿ ಫ್ರೆಂಡ್ಸ್, ಆದಷ್ಟು ನೀವು ಕಾಲ್ ಮಾಡಿದ್ರೆ ನಾನು ರಿಸೀವ್ ಮಾಡಲ್ಲ. ಕಾಲ್ ಮಾಡೋಕ್ಕೆ ಹೋಗಬೇಡಿ, ಬರೀ ನೀವು ಮೆಸೇಜ್ ಮಾಡಿ ಸಾಕು, ನಾನು ರಿಪ್ಲೈ ಮಾಡ್ತೀನಿ. ಯಾಕಂದರೆ ನೀವು ಕಾಲ್ ಮಾಡಿದ್ರೆ ನನಗೆ ಎಲ್ಲರದು ರಿಸೀವ್ ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ ನೀವು ಮೆಸೇಜ್ ಮಾಡಿದ್ರೆ ನಾನು ರಿಪ್ಲೈ ಮಾಡ್ತೀನಿ ನಿಮಗೆ ಆದಷ್ಟು. ನಿಮಗೆ ಯಾವ್ಯಾವ ಬೇಕು ಅಂತ ನೀವು ಒಂದು ಮೆಸೇಜ್ ಹಾಕಿ, ನಾನು ಟೋಟಲ್ ಅಮೌಂಟನ್ನು ತಿಳಿಸ್ತೀನಿ. ಕೆಲವೊಬ್ಬರೆಲ್ಲ ಕಾಲ್ ಮಾಡ್ತಾರೆ, ಅದಕ್ಕೋಸ್ಕರ ನಾನು ಈ ಇದನ್ನು ಹೇಳ್ತಾ ಇರೋದಷ್ಟೇ. ಈ ಕರಿಬೇವು ಗಿಡಕ್ಕೆ ಏನು ಹಾಕ್ತಾ ಏನು ಹಾಕ್ತೀರಾ ಅಂತ ಕೇಳ್ತಾ ಇದ್ರು ಒಂದಿಷ್ಟು ಜನ. ನಾನು ಇದಕ್ಕೆ ಆದಷ್ಟು ಮಜ್ಜಿಗೆ ಜಾಸ್ತಿ ಬಳಸ್ತೀನಿ. ಹದಿನೈದು ದಿನಕ್ಕೊಂದ್ಸರಿ ಮಜ್ಜಿಗೆ ಹಾಕ್ತೀನಿ. ಆಮೇಲೆ ಮೊನ್ನೆ ಕುರಿ ಗೊಬ್ಬರನ ನಾನು ಇದಕ್ಕೆ ಬಳಸಿದ್ದೀನಿ. ಬಿಟ್ಟರೆ ನಾನು ಇದಕ್ಕೆ ಜಾಸ್ತಿ ಏನು ಫರ್ಟಿಲೈಸರ್ನ ಆ್ಯಡ್ ಮಾಡಿಲ್ಲ ಈಗ ಸದ್ಯಕ್ಕೆ. ಇದನ್ನು ಕೂಡ ಹುಳ ಹತ್ಕೊಂಡಿತ್ತು ಅಂತ ಕಟ್ ಮಾಡಿದ್ದೆ ನಾನು. ನೋಡಿ ಈಗ ಎಷ್ಟು ಚೆನ್ನಾಗಿ ಬೆಳ್ಕೊಂಡಿದೆ ಅಂತ, ತುಂಬ ಚೆನ್ನಾಗಿ ಬೆಳೀತಾ ಇದೆ ನೋಡಿ. ಇದರಲ್ಲಿ ಸೀಡ್ಸ್ ರೆಡಿಯಾಗಿದೆ ನೋಡಿ. ಈ ರೀತಿಯಾಗಿ ಒಣಗಿದಾಗ ಈ ರೀತಿಯಾಗಿ ತಕೊಂಡ್ಬಿಡ್ಬೇಕು, ಇಲ್ಲ ಅಂದರೆ ಏನಾಗುತ್ತೆ, ಗಾಳಿಗೆ ಅಲ್ಲಿ ಇಲ್ಲಿ ಸಿಡ್ದೋಗ್ಬಿಡುತ್ತೆ. ಇದು ಕೇಸರಿ ಕಲರಿಂದಿದೆ, ಇದನ್ನ ತೆಗಿತೀನಿ ನಾನು. ಒಬ್ಬರು ಕೇಳಿದ್ದಾರೆ, ಅವ್ರಿಗೆ ಕೊಡಬೇಕು, ಅದಕ್ಕೋಸ್ಕರ.
ಇದರಲ್ಲೂ ನೋಡಿ ಮೆಣಸಿನ್ಕಾಯಿ ಶುರು ಆಗಿದೆ ಈಗ. ಇದರಲ್ಲೆಲ್ಲ ಇನ್ನೇನು ಮೆಣಸಿನ್ಕಾಯಿ ಶುರುವಾಗುತ್ತೆ. ಹಾಗೆ ಇದರಲ್ಲಿ ನೋಡಿ ಕಾಯಿ ಕೂಡ ತುಂಬ ಚೆನ್ನಾಗಿದೆ. ಮಂಗ ಬಂದಿತ್ತು, ಓಡಿಸಿದ್ದೀನಿ. ಸದ್ಯಕ್ಕೆ ಈಗ ಮಂಗ ಬಂದಿಲ್ಲ, ನಾನು ಬರೋಕ್ಕೆ ಬಿಟ್ಟಿಲ್ಲ ಅದನ್ನು. ನೋಡಿ, ಇದೊಂದು ಬೇರೆ ಇದೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. Thank you.